ಕೊಪ್ಪಳ ಯಲಬುರ್ಗಾ ಕೆರೆ ತುಂಬಿಸುವ ಯೋಜನೆಯ ಮೊದಲ ಹಂತದ ಕಾಮಗಾರಿಯನ್ನು ಕೊಪ್ಪಳದ ನಾರಾಯಣಪೇಟೆ ಗ್ರಾಮದಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ಹಾಗೂ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ನಿನ್ನೆ ಪರಿಶೀಲನೆ ನಡೆಸಿದರು. ಸಂಸದ ರಾಜಶೇಖರ ಬಸವರಾಜ ಹಿಟ್ನಾಳ್, ಸಣ್ಣ ನೀರಾವರಿ ಇಲಾಖೆಯ ಕಾರ್ಯದರ್ಶಿ ರಾಘವನ್, ಮುಖ್ಯ ಇಂಜಿನಿಯರ್ ಜಗದೀಶ್ ರಾಥೋಡ್ ಮತ್ತಿತರರು ಉಪಸ್ಥಿತರಿದ್ದರು. ಸ್ಥಳ ಪರಿಶೀಲನೆ ನಡೆಸಿದ ಸಚಿವರು ಕಾಮಗಾರಿಯ ಸ್ಥಿತಿಗತಿಯ ಕುರಿತು ಮಾಹಿತಿ ಪಡೆದರು.
ಸರ್, ನಮ್ಮ ಜಾಕ್ವೆಲ್ ಪಾಯಿಂಟ್ ಸರ್, ಜಾಕ್ವೆಲ್ ಪಾಯಿಂಟ್ ಸರ್, ಇದು ಹೆಡ್ ವರ್ಕ್ ಸರ್, ರಿವರ್ ಸರ್ ಇದು.
ಬಿಲ್ ಮಾಡಬೇಕಾದ್ರೆ ಇದು ಮಾಡಬೇಕಾದ್ರೆ ನೀವು ಯಾಕಿರ್ಬೇಕು? ಅವ್ರು ತೋರಿಸ್ಲಿಕ್ಕೆ ನಮಗೆ.
ಇಲ್ಲ ಸರ್.
ಬಳಿಕ ಅವರು, ಕೊಪ್ಪಳ ಯಲಬುರ್ಗಾ ಕೆರೆ ತುಂಬಿಸುವ ಯೋಜನೆಯ ಮೊದಲ ಹಂತದ ಕಾಮಗಾರಿ ಪ್ರಗತಿಯಲ್ಲಿದ್ದು, ಸುಮಾರು 2.83 ಕೋಟಿ ರೂಪಾಯಿ ವೆಚ್ಚದಲ್ಲಿ 6 ಕೆರೆಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಕಾಮಗಾರಿಗಳನ್ನು ನಿರ್ದಿಷ್ಟ ಕಾಲಮಿತಿಯಲ್ಲಿ ಪೂರ್ಣಗೊಳಿಸುವಂತೆ ಸೂಚಿಸಲಾಗಿದ್ದು, ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಸಲ್ಲ. ಯೋಜನೆಯು ಜನರ ನಿರೀಕ್ಷೆಗಳನ್ನು ಪೂರೈಸುವ ಭರವಸೆ ಹೊಂದಿರುವುದಾಗಿ ತಿಳಿಸಿದರು.
ಮೈಸೂರಿನಲ್ಲಿ, ಮಂಗಳೂರಿನಲ್ಲಿ, ಉಡುಪಿಯಲ್ಲಿ ಎಲ್ಲ ಕಡೆ ನಾವು ಶಿವಮೊಗ್ಗ, ಬೆಳಗಾಂ ಕಡೆ ನೋಡಿ ಇವೆಲ್ಲ ಸ್ಪೀಡಪ್ ಮಾಡಿ ಹತ್ತಿನಹಳ್ಳಿ ಭಾಳ ವರ್ಷ ಪೆಂಡಿಂಗ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿ ನೀರು ಕೊಡ್ತಾ ಇದ್ದೀವಿ. ಅನೇಕ ಕಡೆ ಕೃಷ್ಣಾ ಬೇಸನಲ್ಲಿ ಮತ್ತು ಕಾವೇರಿ ಬೇಸನಲ್ಲಿ ಇರ್ತಕ್ಕಂಥ ಎಲ್ಲ ಸ್ಕೀಮ್ಸ್ ಮೊನ್ನೆಲ್ಲ ಮಾಡಿ ಚೀಫ್ ಮಿನಿಸ್ಟರ್ ಕಡೆ KR ಪೇಟೆ, KR ನಗರನೆಲ್ಲ ಇನಾಗ್ರೇಷನ್ ಮಾಡಿ ಸ್ಟಾರ್ಟ್ ಮಾಡಿ ಒಂದು ವರ್ಷದಲ್ಲಿ ಅವ್ರಿಗೆ ಏನು ತೊಂದರೆಗಳಿದೆ ನಿವಾರಣೆ ಮಾಡಿದ್ವಿ. ಅವ್ರು ಕಂಪ್ಲೀಟ್ ಆಯಿತು. ಈಗೆಲ್ಲ ಪೊಟೆನ್ಷಿಯಲ್ ಕ್ರಿಯೇಟ್ ಆಗಿದೆ. ಸೊ ಈ ಭಾಗದಲ್ಲಿ ಈ ಪ್ರಾಬ್ಲಮ್ ಇದೆ. ಇದನ್ನು ನಾನು ಈಗಾಗಲೇ 2 ಸಲ ರಿವ್ಯೂ ಮಾಡಿದ್ದೀನಿ, ಅವ್ರು ಟೈಮ್ ಕೊಟ್ಟಿನಿ. ಇಲ್ಲೆಲ್ಲ ಒಂದು 3-4 ಕಡೆ ಬಾಟಲ್ ನೆಕ್ ಸ್ಮಾಲ್ ಪ್ಲೇಸಸ್, ಅದಕ್ಕೆಲ್ಲ ಇವ್ರು ಟೈಮ್ ಲಿಮಿಟ್ ಕೊಡಬೇಕಂತಲೇ ಇವತ್ತು ನಾವು ಬಂದಿದ್ದೀವಿ.